ಯಾರ್ದಿದು?
ಇಟ್ಟಿರೋದು ಗೋಲ್ಡಿ ಅಂತ ಹೆಂಗೈತೆ ನೋಡಿಲ್ಲ, ನಾನು ಸಾಕಿಲ್ಲ ನೋಡು, ನನ್ನ ಗಾಡಿ ಹೆಂಗನ್ಸುತ್ತೆ.
ಸರಿ ಬಾ, ಆಯ್ತು ಬಾರೋ.
ಬೈಲೆ ಗೋಲ್ಡಿ
ಕಚ್ಚಲ್ಲ ತಾನೆ?
ಗೊತ್ತಲ್ಲ,
ಗೋಲ್ಡಿ ಏನೇ ಹೆಸರೇನು?
ನಾನು ಇಟ್ಟಿರೋದು ಗೋಲ್ಡಿ ಅಂತ. ಬೈಲೆ ಗೋಲ್ಡಿ ಬೈಲೆ ಮತ್ತೆ ಬಾ ನೋಡಲೆ ಹೆಂಗೆ.
ಗೋಲ್ಡಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ನಾವು ನೋಡಿ ಮಸ್ತಾಗಿದ್ದೀವಿ. ಇವತ್ತು ನಾವು rapido ವ್ಲಾಗ್ ಮಾಡೋಣ ಅಂತ ಬಂದಿದ್ದೀವಿ. ಪಾರ್ಟ್ ಟೈಮಲ್ಲಿ rapido ಇಂದ ನಾವು ಎಷ್ಟು ಅರ್ನ್ ಅರ್ನ್ ಮಾಡ್ಬೋದು ಅಂತ ಇವತ್ತು ತೋರಿಸ್ತೀವಿ. ನೋಡಿ, ಮನೋಜ ಬಂದಿದ್ದಾನೆ ಇವತ್ತು ತುಂಬಾ ವರ್ಷಗಳಾದ್ಮೇಲೆ.
ಆಯ್ ವರ್ಷ ಅಲ್ಲ, ಬರ್ತಾನೆ ಇರ್ತೀವಿ ನಾವು.
ಮರ್ತ
ನಮ್ಮ ಬ್ಲಾಗಲ್ಲಿ ನಾವು ಬರ್ತಾ ಇರ್ತೀವಿ ನೋಡಿ. ಜಗನ್ ಬ್ಲಾಗ್ ಚಿಕ್ಕಬಳ್ಳಾಪುರ ಅಂತ ಇದೆ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇವನ್ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ನಮ್ಮ ಮನೋಜಂದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲ್ ಲಿಂಕ್ನ ನಾನು ಹಾಕಿರ್ತೀನಿ, ಅವನಿಗೂ ಸಬ್ಸ್ಕ್ರೈಬ್ ಆಗಿ ಅವನಿಗೂ ಸಪೋರ್ಟ್ ಮಾಡಿ. ನಿಮ್ ಸಪೋರ್ಟ್ ಮಾಡೋದ್ರಿಂದ ನಮಗೆ ತುಂಬಾ ರೀಚ್ ಸಿಗುತ್ತೆ. ಆ್ಯಂಡ್ ನೀವು ಲೈಕ್ ಮಾಡೋದ್ರಿಂದ ನಮ್ಮ ವಿಡಿಯೋ ಬೇರೆಯವ್ರಿಗೆಲ್ಲ ಸ ಏನು ಬೇರೆಯವ್ರಿಗೆಲ್ಲ ರೀಚ್ ಆಗುತ್ತೆ.
ರೀಚ್ ಆಗುತ್ತೆ. ಹಾಂ, ಹಿಂಗೆ ಇಲ್ಲಿ ರೋಡ್ ಕ್ಲೋಸ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಇಲ್ಲೇ ಎಂಪೈರ್ ಇದೆ.
ರಿಟರ್ನ್ ಮಾಡ್ತೀಲ್ಲ ನೀನು?
ಎಂಪೈರ್ಗೆ ಹೋಗ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಬಗ್ಗೆ ಇವನು ಹೇಳ್ತಾನೆ ಏನೇನೆಲ್ಲ ಕಂಟೆಂಟ್ ಇದೆ ಅಂತ. ಫಸ್ಟ್ ಆಫ್ ಆಲ್ ಏ ನಾನು ಒಂದ್ ಸೆಕೆಂಡ್.
ಸೊ ಇವತ್ತು rapido
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಚಾನೆಲ್ಗೆಲ್ಲ, ನನ್ನ ಚಾನೆಲ್ಗೆಲ್ಲ, ಇವನ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ಟಾರ್ಟ್ ಕರೋ.
ನೋಡ್ರಿ, ತುಂಬಾ ಮಾತಾಡ್ತಾನೆ ನೀನು.
ನಾನು ತುಂಬಾ ಮಾತಾಡಿರೋದಕ್ಕೇನೆ ನೀವೆಲ್ಲ ಇಷ್ಟಪಡೋದು.
ಸೊ ಸೊ ಇವತ್ತಿನ rapido ಜರ್ನಿನ ನಾವು ಬನಶಂಕರಿಲಿ ಇರೋಂಥ ಎಂಪೈರ್ ಹೋಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನು ಡ್ಯೂಟಿ ಆನ್ ಮಾಡಿಲ್ಲ, ಆನ್ ಮಾಡಿದ್ಮೇಲೆ ಆರ್ಡರ್ಗಳು ಬೀಳುತ್ತೆ. ನಾವು ಮುಂಚೆ Swiggy ವ್ಲಾಗ್ ಮಾಡಿದ್ವಿ. Swiggy ಮತ್ತೆ rapido ತುಂಬಾ ಡಿಫ್ರೆನ್ಸ್ ಇದೆ. Swiggy ಆದ್ರೆ ನೀವು ಫುಲ್ ಡೇ ಮಾಡ್ಬೇಕಾಗುತ್ತೆ, rapido ನೀವು ಪಾರ್ಟ್ ಟೈಮು ಮಾಡ್ಬೋದು ಆ್ಯಂಡ್ ಫುಲ್ ಟೈಮು ಮಾಡ್ಬೋದು. Swiggy ನೀವು ಪಾರ್ಟ್ ಟೈಮ್ ಮಾಡಿದ್ರೆ ವೇಸ್ಟ್ ಆಗುತ್ತೆ, ಸೊ ಫುಲ್ ಟೈಮ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ನಾವು
ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ. ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಬ್ಲಾಗಲ್ಲಿ ನಾನು ಬಂದ್ಬಿಟ್ಟು ನಾನು ವಿಡಿಯೋನು ಹಿಡಿಬೇಕು, ಈತ ಕಡೆ ಗಾಡಿನೂ ಓಡಿಸ್ಬೇಕು. ಇಂಥ ಫ್ರೆಂಡ್ಸ್ ಎಲ್ಲಿ ಸಿಗ್ತಾರೆ ಹೇಳಿ ಇವನಿಗೆಲ್ಲ? ಹಾ,
ಅಲ್ಲ, ನೀನ್ ವಿಡಿಯೋ ಮಾಡಿಲ್ಲ ಅಂದ್ರೆ ನಾನಾಗ ನನ್ನ ಮೆಂಟ್ಲು ತರ ಒಬ್ಬೊಬ್ನೇ ಸೆಲ್ಫಿ ವಿಡಿಯೋ ಮಾಡ್ಕೊಳಕ್ಕಾಗುತ್ತಾ?
ನಾವು ಬನ್ನಿ ಇವಾಗ ಎಂಪೈರ್ ಇಲ್ಲೇ ಇರೋದು, ಬನ್ನಿ ಹೋಗೋಣ. ಹೆಂಗೆ ಆರ್ಡ್ರ್ ಬನ್ನಿ ಹೋಗೋಣ, ಬನ್ನಿ ಹೋಗೋಣ. ಎಂಪೈರ್ಗೆ ಎಂಟ್ರಿ ಆದ್ವಿ, ಬನ್ನಿ.
ಸೊ ಒಳಗಡೆ ನೋಡ್ಬೋದು ನೀವು, ನೋಡಿ ಎಷ್ಟು ಡೆಲಿವರಿ ಪಾರ್ಟ್ನರ್ಸ್ ಎಲ್ಲ ಕಾಯ್ಕೊಂಡು.
ಡೆಲಿವರಿ ಪಾರ್ಟ್ನರ್ಸ್ ಎಲ್ಲ ಇಲ್ಲ ಆರಾಮ್ಸಾಗಿ ಕುತ್ಕೋಬೋದು ಪೀಸಾಗೆ.
ನಾವಿನ್ನೂ ಡ್ಯೂಟಿ ಆನ್ ಮಾಡಿಲ್ಲ, ಇವಾಗ ಆನ್ ಮಾಡ್ಕೊಂಡು ರನ್ ಮಾಡಬೇಕು.
ಇನ್ನೂ ಡ್ಯೂಟಿ ಆನ್ ಮಾಡಿಲ್ಲ, ಇನ್ನೇನು ಡ್ಯೂಟಿ ಆ್ಯಡ್ ಮಾಡಬೇಕು, ಮಾಡೋಣ ಬನ್ನಿ. ನೋಡಿ ಎಷ್ಟು ಅಂಗಡಿಗಳೆಲ್ಲ ಇದೆ,
ನಮಗೆ ಜಾಸ್ತಿ ಯಾವತ್ತೇ ಆರ್ಡರ್ ಬಿಡೋದು ಈ ಈ ರೆಸ್ಟೋರೆಂಟನ್ನ ಜಾಸ್ತಿ ಬಿಡೋದು.
ಬನ್ನಿ. ಎಂಪೈರ್ ನೋಡಿ ಗುರು, ಏನು ಟ್ರಾಫಿಕ್ಕು.
ನೋಡಿ, ನಾವು ಡೈಲಿ ಈ ತರ ಟ್ರಾಫಿಕ್ ಅಲ್ಲಿ ಬಂದ್ಬಿಟ್ಟು ಈ ಫುಡ್ ಡೆಲಿವರಿನ ಮಾಡ್ಬೇಕಾಗುತ್ತೆ.
ಯಾ
ಡೈಲಿ ಮಾಡೋರು ಪಾಪ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ, ತುಂಬಾ ಕಷ್ಟ ಇದೆ ಜೀವನ ಅವ್ರದ್ದು. ಸೊ ಇವಾಗ ನಾವು ಡ್ಯೂಟಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಾವು ಡ್ಯೂಟಿನ ಆನ್ ಮಾಡ್ಬೇಕಂದ್ರೆ ಫಸ್ಟು Rapido ಆ್ಯಪ್ನ ಓಪನ್ ಮಾಡಿ ಆನ್ ಡ್ಯೂಟಿ ಕೊಡಬೇಕಾಗುತ್ತೆ. ಏನೋ ಅಪ್ಡೇಟ್ ಕೇಳ್ತಿದೆ, ಒಂದೇ ನಿಮಿಷ ಪಾಸ್ ಮಾಡು, ಪಾಸ್ ಮಾಡು.
ಅವನು ಅಪ್ಡೇಟ್ ಮಾಡ್ಬೇಕಂತೆ. ಅಪ್ಡೇಟ್ ಮಾಡೋ ಗಂಟ ನಿಮಗೂ ಈ rapido ಮಾಡಬೇಕು ಅಂದರೆ ಆ ಇವಾಗ ಪೊಲೀಸವ್ರು ಎಲ್ಲ ಕಡೆನೂ ಇಟ್ಕೊಳ್ತಾರೆ, ಝೊಮ್ಯಾಟೊ ಡ್ರೆಸ್ ಹಾಕಿಡೋರ್ನೇ ಇಟ್ಕೊಳ್ತಾರೆ.
ಅಪ್ಡೇಟ್ ಆಗುತ್ತೆ ತೋರ್ಸು.
ಆದರೂ ಝೊಮ್ಯಾಟೊ ಅವ್ರು ಮಾಡ್ತಾರೆ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಮಾಡಿಲ್ಲ ಅಂದರೆ ಅವ್ರ ಜೀವನನೇ ನಡೆಯಲ್ಲ. ಅದಕ್ಕೋಸ್ಕರ ಅವ್ರು ಮಾಡಬೇಕಾಗಿರೋ ಪರಿಸ್ಥಿತಿ ಬಂದೇ ಬರುತ್ತೆ. ಇಲ್ಲಿ ನಾವೇನು ತಿಕ್ಕಪ್ಪ ಮಾಡ್ತಾ ಇದೀವಿ ಅಂದರೆ ನಿಮ್ಗೆಲ್ಲರಿಗೂ ಒಬ್ಬೊಬ್ರು ಗೊತ್ತಿರಲ್ಲ ಹೆಂಗೆಲ್ಲ rapido ಎಲ್ಲ ಮಾಡಬೇಕಾಗುತ್ತೆ ಅಂತ. ಇವನು ಅದಕ್ಕೆ ತಿಳ್ಸ್ಕೊಂಡ್ ಕೊಡ್ತೀನಿ ಅಂತಾನೆ ಬಂದವನೇನು. ಇಂಥ ವ್ಯಕ್ತಿ ಇವನು, ಅಂತಂಥ ವ್ಯಕ್ತಿ ಅಲ್ಲ.
ಸೊ ಇನ್ನೊಂದು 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 ಏನ್ ಗೊತ್ತಾ, ಇವಾಗ ಅದೇನೋ ಎಲ್ಲೋ ಬೋರ್ಡ್ ಹಾಕೊಂಡು food delivery ಮಾಡ್ಬೇಕಂತೆ, ಆ ತರ ಬೇರೆ ರೂಲ್ಸ್ ಮಾಡಿದ್ದಾರೆ. ನಿಂಗೆ ಗೊತ್ತಾಯ್ತಾ ಮ್ಯಾಟ್ರು?
ವಾ ಗೊತ್ತಾಯ್ತು,
ಅದೇ ಇವಾಗ food delivery ಮಾಡೋರೆಲ್ಲ ಎಲ್ಲೋ ಬೋರ್ಡ್ ಹಾಕೊಂಡು ಫುಡ್ ಡೆಲಿವರಿನ ಮಾಡ್ಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ಇನ್ ಕೇಸ್ ನೀವು ವೈಟ್ ಬೋರ್ಡ್ ಅಲ್ಲಿ food delivery ಮಾಡ್ತಿದ್ರೆ ಪೊಲೀಸ್ ನಿಮ್ಮನ್ನ ಹಿಡಿತಾರೆ. ನಾನು ಯಾವ್ದು ಅರ್ಥ ಬಳಿ ನೋಡಿ, ಇದು ಯಾವಾಗ ಒಂದೇ ಒಂದು ಕಿಲೋಮೀಟರ್ ತಗೋತಾ ಇದೀನಿ, ಅಕ್ಸೆಪ್ಟ್ ಮಾಡಿದೆ.
ಬಂತು ನೋಡಿ ಫುಡ್ಡು, ತಗೋಬಿಡು. ಎಲ್ಲಿಂದ ಎಲ್ಲಿಗೆ?
So K F C Banashankari ಅಲ್ಲಿ ತೋರ್ಸು.
ಅದಾ ಇರೇ ತೋರಿಸ್ತೀನಿ ಬನ್ನಿ.
ಅದೇ ಬಾ, ಹಿಂಗೆ ಬಾ, ನಾನು ನಡ್ಕೊಬರ್ತೀನಿ, ಹಂಗೆ ಮಾತಾಡು.
ಕೆ ಎಫ್ ಸಿ ಬನಶಂಕರಿ ಬನ್ನಿ. ಆ ಕೆ ಎಫ್ ಸಿಲಿ ಎಲ್ಲ ತೋರಿಸಿಲ್ಲ, ಅದು ಎಲ್ಲಿದೆ
ಸೊ ತಿರುಗ್ಸ್ ಹಿಂಗೆ ಇದು. ಸೊ ನಮ್ಮ ಫಸ್ಟ್ ಆರ್ಡರ್ ಇವತ್ತು ಕೆ ಎಫ್ ಸಿ ಬನಶಂಕರಿಯಿಂದ ಬಿದ್ದಿದೆ. ಬನ್ನಿ ಫುಡ್ನ ಪಿಕ್ ಮಾಡಕ್ ಹೋಗೋಣ.
ನೋಡಿ. ಬ್ಯಾಕ್ ಸೈಡಲ್ಲೇ ಬನಶಂಕರಿ ಇದೆಯಲ್ಲ, ಕೆ ಎಫ್ ಸಿ ಇದೆಯಲ್ಲ, ಸಾರಿ, ಆ ಕೆ ಎಫ್ ಸಿಗೆ ಹೋಗೋಣ ಬನ್ನಿ. ಕ್ರಾಸ್ ಮಾಡೋಣ ಬನ್ನಿ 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 ಜನರೇ, ಬನ್ನಿ ಬನ್ನಿ
ಸೊ ಇವತ್ತು ನಾವು ಐದು ನೋಡೋಣ ಹೋಗೋಣ.
ಬನ್ನಿ ಹೋಗೋಣ. ಕೆ ಎಫ್ ಸಿಗೆ ಎಂಟ್ರಿ ಕೊಡ್ತಾ ಇದೀವಿ. ಅವ್ರು ವೀಡಿಯೋ ಮಾಡ್ತಾರೆ, ಮಾಡಕ್ ಬಿಡ್ತಾರೋ ಗೊತ್ತಿಲ್ಲ, ಮಾಡೋಣ ಆದ್ರು. ಗೈಸ್ ಆರ್ಡರ್ ಪಿಕ್ ಆಯಿತು ಇವಾಗ ಜಸ್ಟು ನೋಡಿ ಆರ್ಡರ್ ನೋಡು.
ವಿಡಿಯೋ ಮಾಡು ನಂದು.
ಇರೋ ಇರೋ ನಿಧಾನ ನಿಧಾನ ನಿಧಾನವೇ ಪ್ರಧಾನ. ನೋಡಿ ಆರ್ಡರ್ ಇವಾಗ ಇಸ್ಕೊಂಡ,
ಸೊ ಆರ್ಡರ್ನ ಪಿಕ್ ಮಾಡಿದೀವಿ. ಇಲ್ಲಿ ಯಾವುದೇ ಏನೋ ಬಾಯಿಗೆ ಬರ್ತಿಲ್ಲ ಕಣ, ಏನ್ ಮಾತಾಡ್ಬೇಕು ಅಂತ.
ಬೈಕ್ ಬತ್ತಲ್ವಂತೆ ಅವ್ರಿಗೆ ನೋಡಿ.
ಇಲ್ಲಿ ಫುಡ್ ಯಾವ ಇಲ್ಲಿ ಫುಡ್ ಯಾವ ಐಟಮ್ ಅಂತ ತೋರಿಸಲ್ಲ. ಸೊ ಪಿಕ್ ಮಾಡಬೇಕು. ಪಿಕ್ ಮಾಡಿ ನೆಕ್ಸ್ಟ್ ಇಲ್ಲಿ ಯಾವುದು ಹೊಸಕೆರಳ್ಳಿನ ತೋರಿಸ್ತಿದ್ದೆ, ದತ್ತಾತ್ರೇಯ ನಗರ, ಅಲ್ಲಿ ಹೋಗ್ಬೇಕು. ನೆಕ್ಸ್ಟು ಗೋ ಟು ಡ್ರಾಪ್ ಅಂತ ಕೊಡಬೇಕು.
ಇಲ್ಲಿಂದ ಒಂದು ಕಿಲೋಮೀಟರ್ ಅಷ್ಟೇ.
ನೆಕ್ಸ್ಟ್ ಒಂದು ಒಂದು ಕಿಲೋಮೀಟರ್ ಅಷ್ಟೇ. ಒಂದು ಕಿಲೋಮೀಟರ್ಗೆ ನಲ್ವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಸೊ ಇವತ್ತು ಸಂಡೇ ಸಂಡೇ ಆಗಿರೋದ್ರಿಂದ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ ಅಷ್ಟೇ. ಡೈಲಿ ಆದ್ರೆ ಮೂವತ್ತು ರೂಪಾಯಿ ಕೊಡೋದು. ಸೊ ಬನ್ನಿ ಹೋಗೋಣ.
ಬನ್ನಿ ಹೋಗೋಣ. ಅಲ್ಲಿ ಹೋಗಿದ ತಕ್ಷಣ ಲೊಕೇಶನ್ ರೀಚ್ ಆಗಿದ ತಕ್ಷಣ ಸಿಗ್ತೀವಿ. ಈ ಪ್ರಾಡಕ್ಟ್ ಅವ್ರು ಕೊಡೋದನ್ನೇನು ತೋರ್ಸಲ್ಲ, ಅಲ್ಲಿಗೆ ಹೋದ್ಮೇಲೆ ನಾವು ರೀಚ್ ಆಗ್ತೀವಿ. ಪ್ರಾಡಕ್ಟ್ ಡೆಲಿವರಿ ಆಯ್ತು.
ನೋಡಿ ಇಲ್ಲಿ ಆಟೋ ಜೊತೆ ಒಂದು ಪೆಪ್ಸಿ ಬಂದಿದೆ. ಇವನು ಪೆಪ್ಸಿನೇ ಪೆಪ್ಸಿನೇ ಎತ್ತಾಕೊಂಡು ಹೋಯ್ತ ಅವ್ನ ಮನೆಗೆ.
ಇಲ್ಲ ಗೈಸ್, ನಾನು ಕೊಡ್ತೀನಿ, ನಾನು ಕಸ್ಟಮರ್ಗೆ ಕೊಡಕ್ಕಂತಾನೆ ಇಟ್ಕೊಂಡಿರೋದು. ಅವ್ನ ಕೈಯಲ್ಲಿ ಒಂದು ಕ್ಯಾಮ್ರಾ ಇಟ್ಕೊಂಡವನೇ, ಒಂದು ಜ್ಯೂಸ್ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ.
ಸೊ ಫುಡ್ನ ಡಿಕ್ಕಿಲಿ ಇಡೋಣ ಹೆಂಗೋ.
ಇಲ್ಲ ಇಲ್ಲ ಇಲ್ಲೇ ಕೆಳಗಡೆ ಇಡೋಣ. ಕಸ್ಟಮರ್ ಕೊಟ್ಬಿಟ್ಟು ಬಾಪ.
ಕಾಲು ಒಂದೊಂದ್ಸಲ ಕಾಲು ಬರುತ್ತೆ, ಅದಂಗಾರೆ ಕಾಲು ಹೋಗುತ್ತೆ.
ನೋಡಿ ಈ ಥರ Swiggy ಝೊಮ್ಯಾಟೊ ಯಾವುದೇ ಪೋರ್ಟರ್ ಗೀಟರ್ ಮಾಡಿದ್ರು ಈ ಥರ ಕಸ್ಟಮರ್ ಹತ್ರ ಲೊಕೇಶನ್ ಹತ್ರ ಬಂದು ಕಸ್ಟಮರ್ಗೆ ಕಾಲ್ ಮಾಡಬೇಕು. ಒಂದೊಂದು ಸತಿ ಬೈದರು ಬೈದು ಬಿಡ್ತಾರೆ Swiggy ಎಲ್ಲ ಮಾಡೋರಿಗೆಲ್ಲ. ಇವನಿಗೆ ಎಷ್ಟೊಂದು ಸತಿ ಅನುಭವ ಆಗಿದೆ, ಒಂಥರ ಮೇಲೆ ಎತ್ಕೊಬಂದು ಕೊಡೋ ಅಂತ ಹೇಳೋದು.
ಲೊಕೇಶನ್ ಹತ್ರ ಇದ್ದೆ ಸರ್, ರೀಚ್ ಆಗಿ.
ಒಬ್ಬೊಬ್ಬರು ಮಸ್ತಾಗಿರ್ತಾರೆ, ಟಿಪ್ಸು ಕೊಟ್ಬಿಡ್ತಾರೆ, ತಗೊಳಪ್ಪ ಫಿಫ್ಟಿ ರುಪೀಸ್ ಅಂತ. ಒಬ್ಬೊಬ್ಬರು ಮೇಲೆ ಎತ್ಕೊಬಾ, ಇಲ್ಲ ಕಂಪ್ಲೇಂಟ್ ಮಾಡ್ಬಿಡೋದು, ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಮಾಡ್ಬಿಡೋದು. ಏನೇನೋ ಸುಮ್ಮನೆ ಏನು ಡ್ಯಾಮೇಜೇ ಆಗಿರಲ್ಲ, ಸುಮ್ಮನೆ ಡ್ಯಾಮೇಜ್ ಆಗಿದೆ ಅಂತ ಸುಮ್ಮನೆ ಕೊಟ್ಬಿಡೋದು. ಸುಮ್ಮನೆ ರೇಟಿಂಗ್ಸ್ ಎಲ್ಲ ಕಡಿಮೆ ಆಗುತ್ತೆ Swiggy ಝೊಮ್ಯಾಟೊ ಪಾರ್ಟ್ನರ್ಸ್ಗಂತೂ. ರೋದ್ನೇನೋ ರೋದ್ನೆ. ಆರ್ಡರ್ನ ಕೊಟ್ಬಿಟ್ಟು ಬರ್ತಾ ಇದೀವಿ ಆರ್ಡರ್ನ. ಹಾಂ, ನೀನು ಮ್ಯಾಕ್ಸಿಮಮ್ ಬೇಕಾಗಿಲ್ಲ ಅಪ್ಪ. ಲಾಸ್ಟ್ ವೀಕು ಎಷ್ಟು ಅರ್ನ್ ಮಾಡಿದೆ ಹೋಗ್ಲಿ?
ದಿನ ಕಾಣಿಸ್ತೈತಾ?
ಲಾಸ್ಟ್ ವೀಕು. ಹಾಂ, ಲಾಸ್ಟ್ ವೀಕ್.
ಏ ಲಾಸ್ಟ್ ವೀಕ್ ಹೋಗಿದ್ದೆ. ಲಾಸ್ಟ್ ವೀಕ್ ಶನಿವಾರ ಮತ್ತೆ ಭಾನುವಾರ ಹೋಗಿದ್ದೆ.
ಓಕೆ
ಶನಿವಾರ ಮತ್ತೆ ಭಾನುವಾರ ಸೇರಿ ಸಾವಿರದ ಏಳ್ನೂರು ರೂಪಾಯಿ ಅರ್ನ್ ಮಾಡಿದ್ದೆ. ಅದ್ರಲ್ಲಿ ಜಸ್ಟ್ ಒಂದು ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೆ ಅಷ್ಟೇ.
ಓಕೆ ಓಕೆ
ಮುನ್ನೂರು ರೂಪಾಯಿ ಪೆಟ್ರೋಲ್ ಹೋದ್ರೆ ಸೊ ನಾ ಸಾವಿರದ ನಾನ್ನೂರು ರೂಪಾಯಿ ಮಾಡ್ದಂಗೈತೆ ಎರಡು ದಿವಸಕ್ಕೆ. ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಡಿದ್ರೆ ಇನ್ನೂ ಜಾಸ್ತಿ ಮಾಡಿರ್ಬೋದು. ನಾನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಮಾಡಿದ್ದು. ಸೊ ಹನ್ನೆರಡು ಗಂಟೆಗೆ ಬಂದು ಮಾಡಿದ್ರಿಂದ ಸಾವಿರದ ಏಳ್ನೂರು.
ಅಂದರೆ ಫುಡ್ಡು ಬರ್ತಿದ್ಯಾ ಬೈಕ್ ಬರ್ತಿದ್ಯಾ ಜಾಸ್ತಿ? ಅಂದರೆ
ನನ್ನ ಪ್ರಕಾರ ಬೈಕ್ ಬೈಕ್ ಟ್ಯಾಕ್ಸಿಲಿ ಜಾಸ್ತಿ ಮಾಡ್ಬೋದು, ಬಟ್ ಅದನ್ನ ಇವಾಗ ಜಾಸ್ತಿ
ಫುಡ್ ಜಾಸ್ತಿ ಬಿಡಲ್ಲ ಅಲ್ಲ ಬೈಕ್ಗಿಂತ?
ಫುಡ್ ಬೀಳುತ್ತೆ. ಬಟ್ ಅಂದ್ರೆ ಇವಾಗ ಹೆಂಗ್ ಗೊತ್ತಾ, ಇವಾಗ ಫುಡ್ ಆದ್ರೆ ಎಲ್ಲ ಇಲ್ಲಿ ಆಲ್ಮೋಸ್ಟ್ ನಾಲ್ಕು ಕಿಲೋಮೀಟರ್, ಮೂರ್ ಕಿಲೋಮೀಟರ್, ಎರಡು ಕಿಲೋಮೀಟರ್ ಈ ತರ ಬೀಳುತ್ತೆ.
ಕಿಲೋಮೀಟರ್
ಬೈಕ್ ಟ್ಯಾಕ್ಸಿ ಆದ್ರೆ ನಿಮ್ಗೆ ಎಲ್ಲ ಐದು ಕಿಲೋಮೀಟರ್ ಮೇಲೆ ಬೀಳೋದು, ಹತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್ ಎಲ್ಲ ದೂರ ದೂರ ಹೋಗ್ಬೇಕಾಗುತ್ತೆ. ಎಲೆಕ್ಟ್ರಾನಿಕ್ ಸಿಟಿ, ಆಮೇಲೆ ಬಿ ಟಿ ಎಂ ಲೇಔಟ್, ಈ ತರ ಎಲ್ಲ ದೂರ ದೂರ ಹೋಗ್ಬೇಕಾಗುತ್ತೆ. ಸೊ ನಾನು ಬೈಕ್ ಟ್ಯಾಕ್ಸಿ ಎಲ್ಲ ತಗೊಳಕ್ ಹೋಗಲ್ಲ.
ಇವಾಗ ಇವಾಗ ಇವನು ಅಷ್ಟೇ, ಇವಾಗ I T ಜಾಬಲ್ಲಿ ಸ್ಯಾಟರ್ಡೆ ಸಂಡೇ ರಜಾ ಇರುತ್ತೆ. ಇವನು ಮಾಡಿದ್ರೆ ಮಾಡ್ತಾನೆ, ಇಲ್ಲ ಅಂದ್ರೆ ಒಂದು I T ಜಾಬಲ್ಲಿ ಮತ್ತೆ ಯಾವ ಜಾಬ ಗೊತ್ತಿಲ್ಲ ನಂಗೆ.
I I T ಅನ್ಬೇಡ ಕಣ, ಅಲ್ಲಿ ನಮ್ದು I T ಎಲ್ಲ I T ಎಲ್ಲ ಏನಿಲ್ಲ,
Paper paper mention
I T ಎಲ್ಲ I T ಕಂಪ್ನಿಗೆಲ್ಲ ಏನಿಲ್ಲ. ಸಿಂಪಲ್ ಆಗಿರೋ ಒಂದು M N C company join ಆಗಿದ್ದೀನಿ.
M N C ಯಪ್ಪ, full form full form ಹೇಳಪ್ಪ.
ಅದು ಅದು ಒಂದು insurance ಮಲ್ಟಿ ನ್ಯಾಷನಲ್ ಕಂಪ್ನಿ ನಮ್ದು, ಅಷ್ಟೊಂದು ದಡ್ಡ ಅಂತೆಲ್ಲ ಅನ್ಕೋಬೇಡ.
ಹಾ, ಪರವಾಗಿಲ್ಲ. ಯಪ್ಪ, ಏನ್ ಕತ್ಲೆ ಇನ್ನ.
ಏನಿಲ್ಲ, ಸಿಂಪಲ್ ಆಗಿ ಒಂದು ಇನ್ಶೂರೆನ್ಸ್ ಕಂಪ್ನಿ ಜಾಯ್ನ್ ಆಗಿದ್ದೀನಿ. ಅಲ್ಲಿ ನೈಟ್ ಶಿಫ್ಟ್ ಎಲ್ಲ ಮಾಡ್ಕೊಂಡು ಬರೋಷ್ಟೇ ಟಯರ್ಡ್ ಆಗಿರ್ತೀನಿ. ಸೊ ವೀಕೆಂಡ್ ಅಲ್ಲಿ ಫ್ರೀ ಇರ್ತೀನಲ್ವಾ, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂತ ವೀಕೆಂಡ್ ಅಲ್ಲಿ rapido ಮತ್ತೆ ಓಲಾ ಎಲ್ಲ ಅನ್ ಮಾಡ್ಕೊಂಡು ಮಾಡ್ತಾ ಇರ್ತೀನಿ.
ಅವಾಗ ಅವಾಗ ಒಂದು ಪಾರ್ಟ್ ಟೈಮ್ ಆಗಿ ಒಂದು ಖರ್ಚಿಗೆ ಪಿಕ್ ಏನು ಪಿಕ್ ಪಾಕೆಟ್ ಅಂತ ಇದೀನಿ, ಕಳ್ಳನ ಮಗ ಅಂತಾನೆ ಬರುತ್ತೆ ನನ್ನ ತಲೆಯಲ್ಲಿ.
ಹಾ
ಪಿಕ್ ಪಾಕೆಟ್ ಅಲ್ಲ, ಪಾಕೆಟ್ ಮನಿ ತರ ಅವ್ನು ಅರ್ನ್ ಮಾಡಿ ಇಟ್ಕೊಳ್ತಾನೆ ಅಷ್ಟೇ ಇವಾಗ.
ಸೊ ವೀಕ್ ಸೊ ವೀಕೆಂಡ್ ಅಲ್ಲಿ ನಾನು rapido ಮಾಡಕ್ ಬಂದ್ರೆ ಆಲ್ಮೋಸ್ಟ್ ನಾನು ಎರಡ್ ಸಾವಿರ ಇಲ್ಲದೆ ಮನೆಗೆ ಹೋಗಲ್ಲ. ಆ ಏನು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಡಿದ್ರೆ ಎರಡ್ ಸಾವಿರ ಪಕ್ಕಾ ಮಾಡ್ಬೋದು, ಶನಿವಾರ ಮತ್ತೆ ಭಾನುವಾರ ಸೇರಿ.
ಸರಿ ಆಯ್ತು, ಇವಾಗ ಜಾಸ್ತಿ ಮಾತಾಡೋದು ಬೇಡ, ಡೈರೆಕ್ಟಾಗೆ ಎಂಪೈರ್ ಹತ್ರ ಹೋಗ್ಬಿಟ್ಟು ನೆಕ್ಸ್ಟ್ ಆರ್ಡರ್ ಯಾವ್ದು ಬೀಳುತ್ತೆ, ಚೆನ್ನಾಗಿ ಬೀಳುತ್ತಾ ಇಲ್ವಾ, ಚೆನ್ನಾಗಿ ಬಿದ್ದರೆ ಮಾಡ್ತೀವಿ, ಚೆನ್ನಾಗಿ ಬೀಳಲ್ಲ ಅಂದ್ರೆ ಮಾಡೋದೇ ಇಲ್ಲ. ನೋಡೋಣ ಬನ್ನಿ ಏನಾಗುತ್ತೆ ಅಂತ ಮುಂದೆ ಹೋಗಿ ನೋಡೋಣ.
ಸೊ ನಮ್ಮ ಎರಡು ಸೆಕೆಂಡ್ ಆರ್ಡರ್ ಬೀಳ್ಸ್ಕೊಳಕ್ಕೆ ಇವಾಗ ಎಂಪೈರ್ ಹತ್ರ ಹೋಗ್ತಾ ಇದೀವಿ.
ಬಂದ್ವಿ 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 ಶಾ ಬಂದ್ವಿ. ಅವಾಗಲೇ ಗಾಡಿ ಇಲ್ಲೇ ನಿಲ್ಸಿದ್ ನಾವು, ಇವಾಗ ಇವನು ಬೇರೆ ಕಡೆ ನಿಲ್ಲಿಸ್ತಾನೆ
ಇಲ್ಲ ಹಾಕೋಣ ಆರಾಮಾಗಿ, ನಮ್ದೇ ಪಾರ್ಕಿಂಗ್.
ನೋಡಿ.
ಅಲ್ಪ ಅಲ್ಪ ಬರ್ಬೇಕು
ಹೀರೋ ಹೋಂಡಾ ಶೋರೂಮ್. ಗೈಸ್, ಇವಾಗ ನೆಕ್ಸ್ಟ್ ಆರ್ಡರ್ಗೋಸ್ಕರ ಕಾಯ್ತಾ ಇದೀವಿ, ಅದಕ್ಕೋಸ್ಕರ ನಾನು ಸುಮ್ಮನೆ ಕುತ್ಕೊಂಡಿದ್ದೀನಿ.
ನೋಡಿ. ಆರ್ಡರ್ ಬೇರೆ ಬೀಳ್ತಿದೆ, ಆರ್ಡರ್ ರಿಜೆಕ್ಟ್ ಮಾಡೋಣ. ಸಾವಿರದ ಏಳ್ನೂರ ಎಪ್ಪತ್ತೆಂಟು ರೂಪಾಯಿ ಜಸ್ಟ್ ಶನಿವಾರ ಮತ್ತೆ ಭಾನುವಾರ ಮಾಡಿರೋದಷ್ಟೇ ನಾನು. ನೋಡಿ, ನಿಮ್ಗೆಲ್ಲ ಪ್ರೂಫ್ ತೋರಿಸ್ತೀನಿ. ಸಾವಿರದ ಏಳ್ನೂರ ಎಪ್ಪತ್ತು
ಸ್ಟಾರ್ಟ್ ಮಾಡ್ದಾ?
ಬೀಳ್ತಿದ್ಯಾ ಆರ್ಡ್ರು?
ಬೈಕ್ ಬೀಳ್ತಾ ಇದೆ
ಸೊ ಬೈಕ್ ಟ್ಯಾಕ್ಸಿ ಎಲ್ಲ ನಾವು ಅಕ್ಸೆಪ್ಟ್ ಮಾಡಕ್ ಹೋಗಲ್ಲ, ಓನ್ಲಿ ಫುಡ್ ಮಾತ್ರ ತಗೊಳಕ್ ಹೋಗೋದು ನಾವು ಅಷ್ಟೇ.
ಅಲ್ಲ, ಇವನು ಆರಾಮ್ಸೆ ಕೂರ್ಸಿ ನಾನು ನಾನು ಪಾ ನೋಡ್ತಾ ಇದೀನಿ ಆರ್ಡ್ರ್ ಬೀಳುತ್ತಾ ಹಿಂಗೆ ಅಂತ. ಆರಾಮ್ಸ್ ಜೀವನ ಅವನೊಂದೇ. ಐದೇ ಯೂಟ್ಯೂಬ್ ಓಪನ್ ಆಗೋಯ್ತು ನೋಡಿ, ಬೈಕೇ ಬೀಳ್ತದೆ ಬೇಜಾನು.
ಯೂಟ್ಯೂಬ್ ಹಾಕೋ, ಅದು ಹಂಗೆ ಡಬಲ್ ಕ್ಲಿಕ್ ಮಾಡಿದ್ರೆ ಯೂಟ್ಯೂಬ್ ಓಪನ್ ಆಗುತ್ತೆ.
ಈ ಟ್ರಾಫಿಕ್ ನೋಡಿ ಅಪ್ಪ, ಏನ್ ಟ್ರಾಫಿಕ್ ಗುರು.
ಸೊ ಇಲ್ಲಿ ಬನಶಂಕರಿ ಎಂಪೈರ್ ರೆಸ್ಟೋರೆಂಟ್ ಹತ್ರ ಯಾವಾಗಲೂ ಟ್ರಾಫಿಕ್ ಇರುತ್ತೆ ನೋಡಿ, ಬೇಜಾನ್ ಟ್ರಾಫಿಕ್ ಇಲ್ಲ ಅಂತ.
ಹಾಂ, ಸೊ ನಮ್ಗೆ ಇನ್ನೊಂದು ಆರ್ಡ್ರ್ ಬಿದ್ದಿದೆ. ಅಯ್ಯ, ಎಲ್ಲಿಗೆ ಬಿತ್ತು ಆರ್ಡ್ರು?
ನಂದನಾ ಪ್ಯಾಲೇಸ್.
ಎಲ್ಲಿ?
ನಂದನಾ ಪ್ಯಾಲೇಸ್.
ನಂದನ ಪ್ಯಾಲೇಸು.
ಎಲ್ಲಿದೆ?
ಇಲ್ಲೇ ಎಂಬ ಕಿಚನಲ್ಲಿ ಫಸ್ಟ್ ಫ್ಲೋರಲ್ಲಿ ಇರೋ ನಂದನ ನಂದನ ಪ್ಯಾಲೇಸು. ಇಲ್ಲಿರೋ ಫಸ್ಟ್ ಫ್ಲೋರ್ಗೆ ಲಿಫ್ಟಲ್ಲಿ ಹೋಗೋಣ ಅಂತ ಹೇಳ್ತಾ ಇದ್ದೆ ನೋಡಿ ಇವನು. ಲೇ ಸೋಂಬೇರಿ, ಅದಕ್ಕೆ ನೀನು ಹಿಂಗಿರೋದು ತಿಂದು ತಿಂದು.
ವಾರ ವಾರ.
ಇಲ್ಲಿ ನೋಡ್ಬೋದು ನೀವು ಲೈವ್ಗೆ ಎಷ್ಟು ರೆಸ್ಟೋರೆಂಟ್ಸ್ ಇದೆ ಅಂತ. ಆರ್ ಎನ್ ಆರು, ಪ್ಯಾರಿಸ್ ಪನಿನಿ ಎಲ್ಲ ರೆಸ್ಟೋರೆಂಟ್ಸು ಇದೆ.
ಆರ್ಡ್ರನ್ನ ನಂದನ ಪ್ಯಾಲೇಸ್ ಇಂದ ಪಿಕ್ ಮಾಡ್ಕೊಂಡು ಇವಾಗ ಓಡ್ತಾ ಇದೀವಿ. ಎಲ್ಲಿರೋದು? ಕತ್ರಗುಪ್ಪೆ ಅಲ್ಲ ಗೈಸ್?
ಹಾಂ, ಕತ್ರಗುಪ್ಪೆ.
ಇವಾಗ ಕಸ್ಟಮರ್ ಲೊಕೇಶನ್ ಬಂದ್ವಿ. ಇಲ್ಲೇ ಎಲ್ಲೋ ಇದೆ, ಯಾವ್ದಂತ ಗೊತ್ತಾಗ್ತಲ್ಲ. ಆಗ್ಲೇ ಬಂದ್ವಿ.